ಸಾಂಗ್ಗೋಸ್ಕರ ನಿಮ್ಮನ್ನ ನೀವು ಎಷ್ಟು ಚೇಂಜಸ್ ಮಾಡ್ಕೊಂಡಿದ್ದೀರಾ ಸರ್? ಲುಕ್ಸ್ ವೈಸ್ ಆಗಿರ್ಬೋದು, ಬಟ್ can see ನೋಡ್ಬೋದು ಡ್ಯಾನ್ಸ್ ಅಲ್ಲಂತೂ ಓ ಮೈ ಗಾಡ್, ಮಾತೇ ಇಲ್ಲ. ಸೊ ಲುಕ್ಸ್ ವೈಸ್ ಅಲ್ಲಿ ಆಗಿರ್ಬೋದು, ಕಂಪ್ಲೀಟ್ ನಮ್ಗೆಲ್ಲ ಮಾಹಿತಿ ನೀವು ಕೊಡ್ಬೇಕು ಇವತ್ತು.
ಚಾಮರಾಜನಗರದ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ನಮಸ್ಕಾರ. ಮೊದಲನೇದಾಗಿ ಹಾಡು ಇಷ್ಟ ಆಯ್ತಾ? ಪಕ್ಕ ತಾನೆ? ಅಲ್ಲ, ನಿಮ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ನಂಗೆ ಮಾತೇ ಬರ್ತಾ ಇಲ್ಲಪ್ಪ. ನಿಜವಾಗ್ಲೂ ಮಾತು ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಇಷ್ಟು ವರ್ಷ ಇದೇ ನಾನು ಹೇಳಿದ್ದು. ಇಷ್ಟೆಲ್ಲ ನೀವು ಪ್ರೀತಿ ಕೊಟ್ರೆ ಏನ್ ಮಾಡ್ಲಿ ನಾನು? 50 ವರ್ಷ, 50 ವರ್ಷದಿಂದ ನಮ್ಮ ಮನೆಯವ್ರ ಪ್ರತಿಯೊಬ್ರು ನೀವು ಬೆಳೆಸಿದೀರಾ, ಹರ್ಸಿದೀರಾ, ಆಶೀರ್ವಾದ ಮಾಡಿದೀರಾ. ಚಾಮರಾಜನಗರ ಅಂದ್ರೆ ನಮ್ ಕುಟುಂಬ ಕಲಾಕ್ಷೇತ್ರಕ್ಕೆ ಬಂದಿದ್ದ ಸ್ಥಳನೇ ಇಲ್ಲೇ, ಇಲ್ಲಿಂದಾನೇ ಶುರುವಾಗಿದ್ದು. ನನ್ಗೂ ಅದೇ ಆಸೆ, ನನ್ ಮೊದಲನೇ ಹೆಜ್ಜೆ ಇಲ್ಲಿಂದ ನಿಮ್ಮೆಲ್ಲರ ಮುಖಾಂತರ ಶುರು ಆಗ್ಬೇಕಾಗಿದೆ ಅಂತಾನೆ ನನ್ನ ಆಸೆ. ಈ ಸಿನಿಮಾಗೋಸ್ಕರ ನನ್ ಕೈಲಾದಷ್ಟು ನಾನು ಮಾಡಿದ್ದೀನಿ. ನನ್ ಏನೋ ಒಂದ್ ಸಣ್ಣ ಪುಟ್ಟ ತಪ್ಪಾಗಿರ್ಬೋದು, ದಯವಿಟ್ಟು ಕ್ಷಮಿಸಿ, ಈಗಲೇ ಹೇಳ್ಬಿಟ್ಟಿದ್ದೀನಿ. ಖಂಡಿತ ನೀವೇನೇ ತಪ್ಪಿದ್ರು ಅದನ್ನ ಸರಿಪಡಿಸ್ಕೊಂಡು ಮುಂದಿನ ಸಿನಿಮಾ ಆಗ್ಲಿ ನೆಕ್ಸ್ಟ್ ಸಿನಿಮಾ ಆಗ್ಲಿ ನಾನ್ ಕಷ್ಟ ಪಡ್ತಾನೆ ಇರ್ತೀನಿ. ನನ್ಗೆ ಇಷ್ಟೆಲ್ಲ ನೀವು ಪ್ರೀತಿ ಕೊಟ್ಟಿದ್ದೀರಲ್ಲ, ಈ ಪ್ರೀತಿಗೆ ಎಷ್ಟು ನಾನು ಮಾತಲ್ಲಿ ಹೇಳಿದ್ರೆ ಅದಕ್ ಮಾತಲ್ಲಿ ಹೇಳಕ್ಕೆ ಆಗಲ್ಲ. ನನ್ನ ಇಡೀ ಜೀವನ ನಿಮ್ ಪ್ರೀತಿಗೋಸ್ಕರ, ನಿಮ್ ಆಶೀರ್ವಾದಗೋಸ್ಕರ ನಾನು ಕಷ್ಟ ಪಡ್ತೀನಿ. ನಾನು ನಿಮ್ ಜೊತೆ ನಿಲ್ತೀನಿ, ನನ್ ಜೊತೆ ನೀವ್ ನಿಲ್ತೀರಾ? ನಾನು ಯಾವಾಗ್ಲೂ ಅನ್ಕೊಂತೀನಿ, ನಮ್ ತಾತ, ನಮ್ಮ ಅಜ್ಜಿ, ನಮ್ ಚಿಕ್ಕಪ್ಪ ನೆನ್ಸ್ಕೊಂತಾ ಇರ್ತೀನಿ ಅವ್ರನ್ನ, ಯಾವಾಗ್ಲೂ ನೆನ್ಸ್ಕೊಂತೀನಿ ನಾನು. ಪ್ರತಿ ದಿವಸ ನೆನ್ಪಾಗುತ್ತೆ ಅವರು. ಯಾಕೆ ಹೇಳಿ? ಪ್ರತಿ ದಿವಸ ನಿಮ್ಗಳ ಮುಖ ನೋಡ್ತೀನಲ್ಲ ನಾನು, ಇಲ್ಲೇ ಇದಾರೆ ಅವರು. ನಮ್ ತಾತ, ನಮ್ ಚಿಕ್ಕಪ್ಪ ಆಗ್ಲಿ, ನಮ್ಮ ಮನೆ ಪ್ರತಿ ಕುಟುಂಬದವ್ರು ನಾನು ನೋಡೋದೇ ಇಲ್ಲಿ. ಇನ್ನು ಸಿನಿಮಾ ಹತ್ರ ಬರ್ತಾ ಇದೆ. Appu Appu Appu.
ಅಲ್ಲ,
ಈ ಶಬ್ದ ಹೆಂಗಿದೆ ಗೊತ್ತಾ? ಹೃದಯ ಹೊಡ್ಕೊಳುತ್ತಲ್ಲ ದಬ್ ದಬ್ ಅಂತ, ಅಪ್ಪು ಅಪ್ಪು ಅಂತ ಹೊಡ್ಕೊತಾ ಇದ್ದಾರೆ ಎಲ್ಲರೂ ಅಲ್ವಾ? ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, thank you sir. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ, ನಿಮ್ ಪ್ರೀತಿ ಇರ್ಲಿ. ನನ್ನನ್ನ ಈ ಊರಿನ ಮಗ ಅಂತ ಅನ್ಕೊಳ್ಳಿ, ಬೆಳೆಸಿ ತಿದ್ದಿ. ಇವತ್ ನಾವೇನೇ ಇದ್ರು, ನಮ್ಮ ಮನೆಯವ್ರು ಏನೇ ಇದ್ರು ಅದ್ ನಿಮ್ಗಳಿಂದ. ಇನ್ನೆಲ್ಲ ನಿಮ್ ಕೈಗೆ ಹಾಕಿದ್ದಾರೆ, ನೀವ್ ಹೆಂಗ್ ನಡ್ಸ್ಕೊಂಡ್ ಹೋಗ್ತೀರಾ ಹಂಗೆ ಅಷ್ಟೇ, ಆಯ್ತಾ? ಸಿನಿಮಾ ಹತ್ರ ಮತ್ತೆ ಎಲ್ರು ಸಿನಿಮಾ ನೋಡಿ, ನಿಮ್ಮ ಆಶೀರ್ವಾದ ನನ್ ಮೇಲೆ, ನಮ್ ಇಡೀ ತಂಡದ ಮೇಲೆ, ಎಲ್ರ ಮೇಲೆ ಇರ್ಲಿ. ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡದವ್ರು ಪ್ರತಿಯೊಬ್ರು ಹರಿಸಿ, ಯಾವಾಗ್ಲೂ ನಗ್ನಗ್ತಾ ಇರಿ ಅಂತ ನಾನು ಕೇಳ್ಕೊಂತೀನಿ. ಧನ್ಯವಾದಗಳು, thank you.
ಒಂದೇ ಒಂದ್ ರಿಕ್ವೆಸ್ಟ್ ನಮ್ ಯುವ ಸರ್ಗೆ. ಸರ್, ಈಗ ನನ್ ರಿಕ್ವೆಸ್ಟ್ ಆಕ್ಚುಲಿ ಅಲ್ವೇ ಅಲ್ಲ, ಸೊ ಎಲ್ಲ ನಿಮ್ಮ ಅಭಿಮಾನಿ ದೇವರುಗಳ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಅಪ್ಪು ಸರ್ ಸಾಂಗ್ಗೆ ಒಂದೆರಡು ಸ್ಟೆಪ್ ಹಾಕ್ಬೇಕು ನೀವು ಅಂತ. ನೀವು ಡ್ಯಾನ್ಸ್ ಮಾಡ್ತಾ ಇದ್ರೆ ಅಪ್ಪು ಸರ್ನೇ ನೋಡಿದಷ್ಟು ಏನದು ಅವ್ರನ್ನೇ ನೋಡಂಗಾಗುತ್ತೆ. ಅದ್ರ ಜೊತೆಗೆ ನಿಮ್ಮ ಸ್ಮೈಲ್ ಅಂತೂ ಹ್ಯಾಟ್ಸ್ ಆಫ್.
ಅಯ್ಯೋ thank you. ಅಯ್ಯೋ ಅವ್ರ ತರ ಬಿಡಿ, ಯಾರಿಗೂ ಡ್ಯಾನ್ಸ್ ಮಾಡಕ್ಕೆ ಆಗಲ್ಲ, ನನ್ಗಂತೂ ಆಗಲ್ಲ.
ಸೊ ಒಂದೆರಡು ಸ್ಟೆಪ್ ಸರ್, ಓಕೆನಾ? I hold mic for you. Yeah sir, ರೆಡಿನಾ? ಎಲ್ಲ ಜೋರಾಗಿ ಅಪ್ಪು ಯುವ.